ಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ 9ನೇ ರಾಶಿಯಾಗಿರ್ತಕ್ಕಂತಹ ಧನು ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ಧನುರಾಶಿಯವರಿಗೆ ಈ ವಾರ ಹೊಸ ಜವಾಬ್ದಾರಿಯಿಂದ ಒಂದಿಷ್ಟು ಹೊಸ ದಾರಿ ಕಂಡುಕೊಳ್ಳುವಂಥದ್ದಾಗುತ್ತೆ. ಹೊಸ ದಾರಿ ಅಂತ ಹೊಸ ಜವಾಬ್ದಾರಿಯನ್ನು ಕೂಡ ಕಂಡುಕೊಳ್ಳುವಂಥದ್ದಾಗುತ್ತೆ. ಇನ್ನು ಊಟದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ ಮತ್ತು ಆರೋಗ್ಯದಲ್ಲಿ ಒಂದಿಷ್ಟು ತೊಂದರೆಗಳು ತೆಗೆದುಕೊಳ್ಳುವಂಥದ್ದಾಗುತ್ತೆ ಈ ವಾರ. ಅಂದರೆ ಹೆಚ್ಚು ಕಡಿಮೆ ನಿಮಗೆ ಹೊಸ ದಾರಿ ಒಂದಿಷ್ಟು ಜವಾಬ್ದಾರಿಗಳನ್ನು ಕೊಡುವಂಥದ್ದಾಗುತ್ತೆ. ಎಲ್ಲೋ ನೀವು ಹಳೆಯ ಒಂದಿಷ್ಟು ಕೆಲಸಗಳನ್ನು ಮಾಡಿ ಮಾಡಿ ಸುಸ್ತಾಗೋಗ್ಬಿಟ್ಟಿರುತ್ತೆ. ಅದು ಯಾವುದೇ ರೀತಿಯ ಏನೂ ತೋರಿಸದೆ ಅಭಿವೃದ್ಧಿ ಆಗದೆ ಅಥವಾ ಆ ಒಂದು ಇದು ಕೆಲಸಕ್ಕೆ ಎಲ್ಲೂ ಮನ್ನಣೆ ಸಿಗದೇ ಇರೋದಾಗ ನೀವು ಆ ಒಂದು ಕೆಲಸದಿಂದ ಅಥವಾ ಆ ಒಂದು ಮಾರ್ಗದಿಂದ ಹೊಸ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ತೀರಾ. ಆ ಹೊಸ ದಾರಿಯಿಂದ ನಿಮಗೆ ಇನ್ನೂ ಒಂದಿಷ್ಟು ಜವಾಬ್ದಾರಿಗಳು ಅದರ ಜೊತೆ ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಹೇಗೆ ನಾವು ಮಾರ್ಕೆಟಿಗೆ ಹೋಗಬೇಕಾದ್ರೆ ಏನೋ ತರಕಾರಿ ತರ್ತೇವೆ ಅಂದರೆ ಅದರ ಜೊತೆಗೆ ಹಾಲು ತೊಗೊಂಡ್ಬಾ, ಮೊಸರು ತೊಗೊಂಡ್ಬಾ, ಅಥವಾ ಹೂ ತೊಗೊಂಡ್ಬಾ, ತುಳಸಿ ತೊಗೊಂಡ್ಬಾ, ಅಥವಾ ಅಕ್ಕಿ ತೊಗೊಂಡ್ಬಾ, ಬೆಲ್ಲ ತೊಗೊಂಡ್ಬಾ, ಅಥವಾ ಇನ್ನಿತರ ಏನಾದರೂ ಒಂದು ಪದಾರ್ಥಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ ಅಥವಾ ಹೇಳಿರ್ತಾರೆ. ಆ ರೀತಿಯಲ್ಲಿ ನಿಮ್ಮ ಒಂದು ದಾರಿಯ ಜೊತೆಗೆ ಇನ್ನೊಂದಿಷ್ಟು ಕೆಲಸಗಳು ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಒಂದಿಷ್ಟು ಜವಾಬ್ದಾರಿಗಳು ಜಾಸ್ತಿ ಆದಾಗ ನಿಮಗೂ ಸ್ವಲ್ಪ ಬೇಜಾರಾಗುತ್ತೆ. ಅಯ್ಯೋ ಏನಪ್ಪ ಊದೋದು ಬಿಟ್ಟು ಬಾರ್ಸೋದು ತಗೊಂಡಾಯ್ತು ಅಂತೇಳಿ ಸ್ವಲ್ಪ ಬೇಜಾರದಲ್ಲಿ ಕೊಡ್ತೀರಾ. ಇದಕ್ಕೆ ಎಲ್ಲ ಕಾರಣ ಶನಿ. ಯಾಕೆಂದರೆ ನಿಮಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ ಧನುಸು ರಾಶಿಯವರಿಗೆ. ಈ ಒಂದು 4ನೇ ಸ್ಥಾನದಲ್ಲಿ ಶನಿ ಸಂಚಾರ, ಅದು ಹಿಮ್ಮುಖ ಚಲನೆಯಿಂದ ನಡೀತಾ ಇರೋದ್ರಿಂದ ನಿಮಗೆ ಹಳೆಯ ಸಮಸ್ಯೆಗಳು ಒಂದಿಷ್ಟು ಈ ವಾರ ಓಪನ್ ಆಗುವಂಥ ಅವಕಾಶಗಳು ಜಾಸ್ತಿ. ಈ ಹೊಸ ದಾರಿ ಬೇರೆ ಹುಡ್ಕೊಂಡು ಹೋಗ್ತಾ ಇರೋದ್ರಿಂದ ಈ ಹಳೆಯ ಸಮಸ್ಯೆಗಳು ಎರಡೂ ಕ್ಲ್ಯಾಶ್ ಆಗಿ ಒಂದಿಷ್ಟು ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಿಬಿಡ್ತವೆ. ಎಲ್ಲೋ ನಿಮಗೆ ಬೇಜಾರದ ಜೀವನ ಇನ್ನೂ ಎಷ್ಟು ದಿನ ಅನ್ನೋ ಒಂದು ಮಾನಸಿಕತೆಗೆ ಒಳಗಾಗ್ಬಿಡ್ತೀರಾ. ಒಂದಿಷ್ಟು ಮಾತುಗಳು ನಿಮಗೆ ಹಿಡಿಸುವುದಿಲ್ಲ, ಭಾರವಾಗಿರುತ್ತೆ, ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಆಗುತ್ತೆ, ಸಹೋದರ ಸಹೋದರಿಯರ ಮಧ್ಯೆ ಮನಸ್ತಾಪ ಆಗುತ್ತೆ, ಅಕ್ಕ ತಂಗಿಯರ ಮಧ್ಯೆ ಮನಸ್ತಾಪ ಆಗುತ್ತೆ, ಹಾಗೂ ತಂದೆ ತಾಯಿಗಳ ಮಧ್ಯೆ ಕೂಡ ಮನಸ್ತಾಪಗಳಾಗುತ್ತೆ. ಮನಸ್ತಾಪ ಯಾರ ಹತ್ರನೂ ಈ ಥರ ವಾರ ಮಾಡ್ಕೋಬಾರ್ದಂತ ಮಾಡಿಕೊಂಡ್ರೂ ಅದು ನಿಮ್ಮ ಮನಸ್ಸಿನಿಂದ ಹೊರಗಡೆ ಬರೋದು ಸಾಧ್ಯವಾಗೋದಿಲ್ಲ. ಯಾರೋ ಒಬ್ಬ ಮಾತು ನೋಯಿಸಿರೋದ್ರಿಂದ ಈ ಇಡೀ ವಾರ ನೀವು ಮಾನಸಿಕವಾಗಿ ಸ್ವಲ್ಪ ತೊಂದರೆಗೆ ಒಳಗಾಗುವಂಥದ್ದಾಗ್ತೀರಾ. ಮಾನಸಿಕ ಖಿನ್ನತೆಗೆ ಒಳಗಾಗಿ ಒಂದಿಷ್ಟು ಕೆಲಸ ಕಾರ್ಯಗಳನ್ನು ನೀವು ಹಿನ್ನಡೆ ಅನುಭವಿಸಬೇಕಾಗತ್ತೆ ಅಂತಲೂ ಹೇಳಬಹುದು. ಇನ್ನು ಕೆಲಸ ಕಾರ್ಯಗಳಿಗೆ ಕೆಲವೊಂದಿಷ್ಟು ವಿಳಂಬದ ಸೂಚನೆಯನ್ನು ಕೊಡಲಾಗುತ್ತೆ. ಅಂದರೆ ನಿಮ್ಮ ಒಂದು ಟಾರ್ಗೆಟ್ಟು ಬೇಗ ರೀಚ್ ಆಗಲು ಸಾಧ್ಯವಾಗೋದಿಲ್ಲ. ಎಲ್ಲೋ ಒಂದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ವಾತಾವರಣದ ಸಮಸ್ಯೆ ಆಗಿರ್ಬೋದು, ಅಥವಾ ನೀವು ಹೋಗುವಂಥ ಒಂದಿಷ್ಟು ಮಾರ್ಗಗಳ ಸಮಸ್ಯೆ ಆಗಿರ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಕೆಲಸ ವಿಳಂಬವಾಗಿ ಮುಂದುವರಿಯುತ್ತಾ ಹೋಗುತ್ತೆ. ಎಲ್ಲೋ ಆ ಕೆಲಸಕ್ಕೆ ವೇಗ ಸಿಗೋದಿಲ್ಲ. ಯಾವುದೋ ಒಂದಲ್ಲ ಒಂದು ವಿಘ್ನಗಳು ಪದೇ ಪದೇ ನಿಮ್ಮನ್ನು ಡಿಸ್ಟರ್ಬ್ ಮಾಡುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಧನುಸು ರಾಶಿಯವರಿಗೆ ಕೆಲವೊಂದಿಷ್ಟು ಅನುಕೂಲ ಇದ್ರೂ ಈ ಒಂದಿಷ್ಟು ಅನಾನುಕೂಲತೆಗಳು ಇದೆ. ಇನ್ನು ಅನುಕೂಲದ ವಿಷಯಗಳು ಬರೋದಾದರೆ ನಿಮಗೆ ಈ ವಾರ ಒಂದಿಷ್ಟು ವಿದ್ಯಾಭ್ಯಾಸದಲ್ಲಿ ಮತ್ತು ಕೆಲವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಯಾರು ವಿದ್ಯಾರ್ಥಿಗಳಿದ್ದೀರೋ ಅವರಿಗೆ ಒಳ್ಳೆಯ ಓದಿನ ಆಸಕ್ತಿ ಜೊತೆಗೆ ಒಂದಿಷ್ಟು ಅವಕಾಶಗಳನ್ನು ಕೂಡ ಸಿಗುವಂಥದ್ದಾಗತ್ತೆ. ಅಂದರೆ ನಿಮಗೆ ಒಂದಿಷ್ಟು ಜಾಗದ ಮೀಸಲಾಗಿರ್ಬೋದು, ಅಥವಾ ನಿಮ್ಮ ಓದಿಗೆ ಬೇಕಾಗಿರ್ತಕ್ಕಂಥ ಕೆಲವು ಪೀಠೋಪಕರಣಗಳಾಗಿರ್ಬೋದು, ಎಲ್ಲವೂ ಸೌಕರ್ಯ ಈ ವಾರ ಸಿಗುವಂಥದ್ದಾಗತ್ತೆ. ಇನ್ನು ಅದೇ ರೀತಿಯಾಗಿ ನಿಮಗೆ ಅಂದರೆ ಇಲ್ಲಿ ಧರ್ಮದ ಜೊತೆಗೆ ಅಂದರೆ ಯಾರು ತುಂಬ ದೇವರ ಬಗ್ಗೆ ನಂಬಿಕೆಯನ್ನು ಇಟ್ಟಿರ್ತೀರಾ, ಆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವ್ರು ಯಾರಿದ್ದೀರಾ ಈ ಧನುರಾಶಿಯವರು, ಅವರಿಗೆ ಈ ವಾರ ಒಂದಿಷ್ಟು ಗೌರವ ಸನ್ಮಾನಗಳು ಸಿಗುವಂಥದ್ದಾಗುತ್ತೆ ಧನುಸು ರಾಶಿಯವರು. ಅಂದರೆ ಈ ದೇವಸ್ಥಾನಗಳಲ್ಲಿ, ಮಠಮಾನ್ಯಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ತಾರಲ್ಲ ಧನುಸು ರಾಶಿಯವರು, ಅವರಿಗೆ ಎಲ್ಲೋ ನಿಮ್ಮ ಕೆಲಸ ಕಾರ್ಯಗಳ ಮನ್ನಣೆ ಸಿಗುವಂಥದ್ದಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಒಂದಿಷ್ಟು ಗೌರವ ಮತ್ತು ಗೌರವ ಸಂಪಾದನೆ ಹಾಗೂ ಒಂದಿಷ್ಟು ಏನೋ ನಿಮಗೆ ಇಷ್ಟವಾಗಿರ್ತಕ್ಕಂಥ ತಿಂಡಿ ತಿನಿಸುಗಳ ಊಟ ಅದು ಸಿಗುವಂಥದ್ದಾಗತ್ತೆ ಗೌರವ ಸನ್ಮಾನಗಳ ಜೊತೆಗೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ಧನುಸು ರಾಶಿಯವರಿಗೆ ಈ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಸಕ್ತಿಯ ಜೊತೆಗೆ ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಕೂಡ ಈ ವಾರ ಮಾಡುವಂಥದ್ದಾಗತ್ತೆ ಧನುಸು ರಾಶಿಯವರಿಗೆ. ಇವಿಷ್ಟು ಒಳ್ಳೆಯ ವಿಚಾರಗಳಿದೆ, ಒಂದಿಷ್ಟು ಕೆಡುಕು ವಿಚಾರಗಳಿದೆ. ಯಾಕೆಂದರೆ ಶನಿ ನಿಮ್ಮನ್ನು ಬಿಡೋದಿಲ್ಲ. ಅರ್ಧಾಷ್ಟಮ ಶನಿಯಲ್ಲಿ ಒಂದಿಷ್ಟು ತೊಡಕುಗಳನ್ನು ಹಾಕ್ತಾನೆ, ಹಳೆ ಸಮಸ್ಯೆಗಳನ್ನು ತಂದು ಒಡ್ಡುತ್ತಾನೆ, ಕೆಲವೊಂದಿಷ್ಟು ಕಠಿಣ ಸವಾಲುಗಳನ್ನು ತಂದು ಒಡ್ಡುತ್ತಾನೆ, ಅದೇ ರೀತಿ ಮನಸ್ತಾಪಗಳನ್ನು ತಂದು ಒಡ್ಡುತ್ತಾನೆ. ನೀವು ಯಾವ ರೀತಿಯಲ್ಲಿ ಅಲರ್ಟ್ ಆಗಿರ್ತೀರ ಎಂಬುದನ್ನು ಕೂಡ ಈ ಸಮಯದಲ್ಲಿ ನಿಮಗೆ ಕಲಿಸಿಕೊಡ್ತಾನೆ ಈ ಶನಿ ಮಹಾರಾಜ ಅಂತಲೇ ಹೇಳ್ಬೋದು. ಅಂದರೆ ಶನಿಯಿಂದ ಒಂದಿಷ್ಟು ನೀವು ಎಲ್ಲೋ ಸಣ್ಣ ಪುಟ್ಟ ಅಪಘಾತಗಳು ಕೂಡ ಆಗ್ಬೋದು, ಅಥವಾ ಮನೆಯಲ್ಲಿ ಏನಂದರೆ ಬಾತ್ರೂಮಲ್ಲಿ ಕಾಲು ಜಾರಿ ಬೀಳುವಂಥದ್ದಾಗ್ಬೋದು, ಹಾಲಲ್ಲಿ ಕಾಲು ಜಾರಿ ಬೀಳುವಂಥದ್ದಾಗ್ಬೋದು, ಅಥವಾ ನೀವು ಮೆಟ್ಟಲು ಹತ್ತಬೇಕಾದಾಗ ಕಾಲು ಜಾರಿ ಬೀಳುವಂಥದ್ದು ಆಗ್ಬೋದು. ಆದ್ದರಿಂದ ಸ್ವಲ್ಪ ಹುಷಾರಾಗಿರಿ. ಗಾಡಿ ಓಡಿಸೋರು ಹುಷಾರಾಗಿ ನಿಧಾನವಾಗಿ ಓಡಿಸಿ. ಮನೆಯಲ್ಲೂ ಕೂಡ ಅಷ್ಟೇ ಓಡಾಡುವುದು ಜೊತೆಗೆ ಸ್ವಲ್ಪ ಮೆತ್ತಗೆ ಓಡಾಡೋದು ತುಂಬ ಉತ್ತಮ. ಹಾಗೂ ಕಣ್ಣಲ್ಲಿ ಕಣ್ಣಿಟ್ಟು ಓಡಾಡೋದು ಅದು ಇನ್ನೂ ತುಂಬ ಮುಖ್ಯ. ರಸ್ತೆಯಲ್ಲೂ ಕೂಡ ಅಷ್ಟೇ ಗುಂಡಿಗಳು ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದೆ. ಇಡೀ ಕರ್ನಾಟಕದ ಗುಂಡಿಮಯ ಆಗಿದೆ ಅಂದರೂ ತಪ್ಪಾಗೋದಿಲ್ಲ. ಹಾಗಾಗಿ ನಮ್ಮ ಒಂದು ಆರೋಗ್ಯದ ಪೂರಕವಾಗಿ ನಾವು ಗಮನಿಸೋದಾದರೆ ಆ ಒಂದು ಆರೋಗ್ಯದಲ್ಲಿ ಏನಾದರೂ ಏರುಪೇರು ಅಂತ ಆಗೋದ್ರೆ ಇದು ಕೂಡ ಇರುತ್ತೆ. ಸಣ್ಣ ಪುಟ್ಟ ಅಪಘಾತಗಳಾದಾಗ, ಬಿದ್ದಾಗ ಆ ಒಂದು ಆರೋಗ್ಯ ಸಮಸ್ಯೆ ನಾವೇ ಅನುಭವಿಸ್ಬೇಕಾಗಿರುತ್ತೆ. ಹಾಗೆ ವಾಹನ ನಡೆಸುವಂತಹ ಸಂಜಾತಕರು ದಯವಿಟ್ಟು ನಿಧಾನವಾಗಿ ಓಡಿಸಿ. ರಸ್ತೆಗಳು ಸರಿ ಇಲ್ಲದೇ ಇರೋದ್ರಿಂದ ಇನ್ನಷ್ಟು ಸಮಸ್ಯೆಗಳು ನೀವಾಗಿ ತಂದುಕೊಳ್ಳುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಧನುಸು ರಾಶಿಯವರ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠನೆ ಮಾಡಿ. ಅದೇ ರೀತಿ ಶನಿ ಮಹಾರಾಜರಿಗೆ ಸಂಬಂಧಪಟ್ಟಂತೆ ಶನಿ ಮಹಾತ್ಮೆ ಕಥೆಯನ್ನು ಓದಿ, ಶನಿ ಅಷ್ಟೋತ್ತರವನ್ನು ಪಠನೆ ಮಾಡಿ ಹಾಗೂ ಶನಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು, ಅಂದರೆ ಅಂಗವಿಕಲರಾಗಿರ್ಬೋದು, ಬುದ್ಧಿಮಾಂದ್ಯವರಾಗಿರ್ಬೋದು, ಅವರಿಗೆ ಅವಶ್ಯಕತೆಗೆ ಅನುಗುಣವಾಗಿ ಏನಾದರೂ ಬೇಕಾಗಿದ್ದರೆ ಒಂದಿಷ್ಟು ಸಹಾಯವನ್ನು ಮಾಡಿ. ಇದರಿಂದ ಶನಿಯ ಒಂದಿಷ್ಟು ಕೃಪೆ ಅಥವಾ ಶನಿಯ ಅವಕೃಪೆ ಏನಿದೆ ಅದೆಲ್ಲವೂ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಧನುಸು ರಾಶಿಯವರ ಪರಿಹಾರಗಳು ಹಾಗೂ ಈ ವಾರದ ಜ್ಯೋತಿಷ್ಯ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.